Sanjiv Bhatt ನಾವು ನಮ್ಮ ದೇಶ ಮರೆತು ಬಿಟ್ಟಿರುವಂತಹ ರಿಯಲ್ ಹೀರೋ ಇವರು. ಇಂತಹ ನೇರ ನಿಷ್ಠುರ ಮಾನವೀಯ ಹೀರೋಗಳನ್ನ ಮರೆಯುವಂತಹ ಈ ದೇಶ ಮಾನವ ಹಕ್ಕುಗಳ ರಕ್ಷಣೆ ಕನಸನ್ನ ಕಾಣೋದಾದ್ರೂ ಹೇಗೆ? Sanjiv Bhatt ಯಾರು? ಯಾಕೆ Sanjiv Bhatt ಮಾಡಿದ ತಪ್ಪಿಗೆ ವರ್ಷಗಳಿಂದ ಕಂಬಿಗಳ ಹಿಂದೆ ಕಳೆಯುವಂತಾಗಿದೆ? Sanjiv Bhatt ಪ್ರಾಮಾಣಿಕತೆ, ನೇರವಂತಿಕೆ, ಧೈರ್ಯ ಹಾಗೂ ರಾಜಿ ಮಾಡಿಕೊಳ್ಳದೆ ಇದ್ದದಕ್ಕೆ ತೆತ್ತ ಬೆಲೆ ಏನು? ಅನ್ಯಾಯವಾಗಿ ಬಂಧನಕ್ಕೊಳಗಾದ 6 ವರ್ಷಗಳ ನಂತರ ಅವ್ರ ಪತ್ನಿ ಹೇಳಿದ್ದೇನು? 60 ವರ್ಷ ವಯಸ್ಸಿನ ಈ ಹೋರಾಟಗಾರನ ಮಕ್ಕಳು ತಮ್ಮ ತಂದೆಯ ಬಗ್ಗೆ ಎಷ್ಟು ಹೆಮ್ಮೆ ಪಡ್ತಾರೆ? ನ್ಯಾಯಕ್ಕಾಗಿ ಯಾವುದೇ ಬೆಲೆ ತೆರೋದಕ್ಕೆ ಸಿದ್ಧವಾದಂತಹ ಸಂಜೀವ್ ಭಟ್ರಂತಹ ಹೋರಾಟಗಾರರನ್ನ, ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿಗಳನ್ನ ನಾವು ಯಾಕೆ ಮರೆಯಲೇಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಶಿಷ್ಟ ವಿಡಿಯೋಗಳನ್ನು ತರುವಂಥ VarthaBharati ಚಾನೆಲನ್ನು ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೇರೆ ಯಾವುದೇ ಮೀಡಿಯಾಗಳು ಇಂತಹ ವಿಷಯದ ಬಗ್ಗೆ ಮಾತನಾಡೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಆದಷ್ಟು ಹೆಚ್ಚು ಜನರಿಗೆ ಇದರ ಲಿಂಕನ್ನು ವಾಟ್ಸ್ಆ್ಯಪ್ ಮಾಡಿ. ಸಂಜೀವ್ ಭಟ್ರಂತಹ ರಿಯಲ್ ಹೀರೋಗಳ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳೋ ಹಾಗೆ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಾಜಿ IPS ಅಧಿಕಾರಿ Sanjiv Bhatt ಅವರ ಜೈಲಿನ ದಿನಗಳು ಮುಗೀತಾನೇ ಇಲ್ಲ. ಹೇಗೆ ವ್ಯವಸ್ಥಿತವಾಗಿ ಒಬ್ಬ ದಕ್ಷ ಅಧಿಕಾರಿಯನ್ನ ಸಿಲುಕಿಸಲಾಗಿದೆ ಅನ್ನೋದು ಸ್ಪಷ್ಟವಾಗಿರುವಾಗಲೂ ಕೂಡ ಆ ಅಧಿಕಾರಿಯ ಜೈಲು ಜೀವನ ವರ್ಷಗಳಿಂದ ವರ್ಷಗಳಿಗೆ ದಾಟ್ತಾನೆ ಇದೆ. ತಾನು ಹೇಳದಂತೆ ಕೇಳದೆ ತನ್ನ ವಿರುದ್ಧ ದಿಟ್ಟತನ ತೋರಿಸಿದಂಥ ಅಧಿಕಾರಿಯನ್ನ ಹೇಗೆ ಸರ್ಕಾರವೊಂದು ಬಲಿಪಶು ಮಾಡಬಲ್ಲದು ಅನ್ನೋದಕ್ಕೆ Sanjiv Bhatt ಅವರ ಕೇಸ್ ಒಂದು ಅತ್ಯುತ್ತಮ ಉದಾಹರಣೆ. ಇಲ್ಲಿ ತಮ್ಮದೇ ಪಕ್ಷದ ಅತ್ಯಾಚಾರಿಗಳ, ಕೊಲೆಗಡುಕರ ರಕ್ಷಣೆಗೆ ನಿಲ್ಲುವಂತಹ ಮೋದಿ ಮತ್ತು ಶಾ ತಮಗ್ ಮಣಿಯದಂಥ ಈ ದಿಟ್ಟ ಮತ್ತು ದಕ್ಷ ಅಧಿಕಾರಿಯೊಬ್ಬರು ವರ್ಷಗಳ ಕಾಲ ಕಂಬಿಗಳ ಹಿಂದೆನೆ ಕೊಳೆಯುವಂತೆ ಮಾಡಿರೋದು ಘೋರ ವ್ಯಂಗ್ಯ. ಜೈಲಲ್ಲಿ ಇರಬೇಕಾದವರು ಅಧಿಕಾರದ ಸ್ಥಾನಗಳಲ್ಲಿ ಮೆರೆಯುವಾಗ ನಿಜವಾದ ಹೀರೋ ಜೈಲಿನಲ್ಲಿ ಕೊಳೆಯುವಂತಾಗಿರೋದು ವಿಪರ್ಯಾಸ. ಜಾಮೀನು ನಿಯಮ ಜೈಲ ಅಸಾಮಾನ್ಯ ಪ್ರಕರಣದಲ್ಲಿ ಮಾತ್ರ ಅಂತ ಹೇಳುತ್ತಲೇ ಇರುವಂತಹ ನ್ಯಾಯಾಂಗಕ್ಕೂ ಸಂಜೀವ್ ಭಟ್ರನ್ನ 6 ವರ್ಷ ಜೈಲಲ್ಲಿಡೋದು ಸರಿ ಕಾಣ್ತು. ಯಾವುದೇ ತಳಹದಿಯೇ ಇಲ್ಲದ ಹಸಿ ಹಸಿ ಸುಳ್ಳು ಆರೋಪಗಳ ಕೇಸ್ನಲ್ಲಿ ಈ ರೀತಿ ಒಬ್ಬ ದಿಟ್ಟ ಅಧಿಕಾರಿಯನ್ನ ಜೈಲಿನಲ್ಲಿ ಕೊಳಿಸಲಾಗ್ತಾ ಇದೆ ಅನ್ನೋದನ್ನ ನೆನೆದ್ರೆ ಕಳವಳ ಆಗತ್ತೆ. ಪ್ರಭುತ್ವಕ್ಕೆ ಇಷ್ಟವಾಗುವವರಿಗೆ ನಿವೃತ್ತರಾದ ಬಳಿಕಾನು ಪ್ರತಿಷ್ಠಿತ ಹುದ್ದೆಗಳು ಸಿಗುವಂತಹ ಕಾಲದಲ್ಲಿ ಬೆನ್ನುಮೂಳೆ ಉಳಿಸ್ಕೊಂಡ ಜಿ ಹುಜೂರ್ ಎನ್ನದ ಸಲಾಂ ಹೊಡೆಯದಂಥ ಅಧಿಕಾರಿಯೊಬ್ರು ಹೇಗೆಲ್ಲ ಹಿಂಸೆ ಅನುಭವಿಸಬೇಕಾಗಿ ಬಂದಿದೆ ನೋಡಿ. ಸತ್ಯ ಹೇಳಿದ್ದಕ್ಕಾಗಿ ಬಲಿಪಶು ಆದವರು ಈ ಮಾಜಿ IPS ಅಧಿಕಾರಿ. ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕಾಗಿನೇ ಅವ್ರ ಮೇಲೆ ಅವ್ರು ಮಾಡಿಯೇ ಇರದಂಥ ತಪ್ಪುಗಳನ್ನ ಹೊರಿಸಲಾಯ್ತು. ಅವ್ರ ಹುದ್ದೆ, ಅಧಿಕಾರ ಎಲ್ಲವನ್ನ ಕಿತ್ಕೊಳ್ಳಲಾಯ್ತು. ಕಡೆಗೆ ಅವರ ಬದುಕನ್ನೇ ನರಕಮಯವಾಗಿಸಲಾಯ್ತು. ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಜೈಲಿಗೆ ಕಳಿಸಲಾಯ್ತು. ಒಂದರ ಬೆನ್ನಿಗೊಂದು ಪ್ರಕರಣಗಳಲ್ಲಿ ಜೈಲಿನಲ್ಲಿಯೇ ಕೊಳೆಯುವಂತೆ ಮಾಡಲಾಗಿರುವಂತಹ ಈ ವ್ಯವಸ್ಥಿತ ಚಕ್ರವ್ಯೂಹದಲ್ಲಿ ಅವರು ಸಿಕ್ಕಿಕೊಂಡಿದ್ದಾರೆ.
ಅವರು ಜೈಲು ಪಾಲಾಗಿ ಮೊನ್ನೆ ಸೆಪ್ಟೆಂಬರ್ 5ಕ್ಕೆ 6 ವರ್ಷಗಳೇ ಆಗೋಗಿವೆ. ವರದಿಯೊಂದು ಹೇಳೋ ಪ್ರಕಾರ ಕಸ್ಟಡಿ ಸಾವಿನ ಪ್ರಕರಣದಲ್ಲಿ ಈವರೆಗೆ ಶಿಕ್ಷೆ ಗುರಿಯಾಗಿರುವಂತಹ ಏಕೈಕ IPS ಅಧಿಕಾರಿ ಅವರು. ಅದು ಒಂದು ನೆಪ ಮಾಡಿ ಅವರನ್ನ ಜೈಲಿಗೆ ತಳ್ಳಿದ ಬಳಿಕ ಅವರು ಅಲ್ಲಿಯೇ ಇರುವಂತೆ ನೋಡ್ಕೊಳ್ಳಲಾಗಿದೆ ಅನ್ನೋದು ಕೂಡ ಕಟು ಸತ್ಯ. Sanjiv Bhatt ವಿರುದ್ಧದ ಈ ಪ್ರಕರಣ ಅವರನ್ನ ಜೈಲಿಗೆ ಕಳಿಸೋದಕ್ಕೆ ಒಂದು ನೆಪವಾಗಿತ್ತು ಅಷ್ಟೆ. ಆದ್ರೆ 2002ರ ಗುಜರಾತ್ ಗಲಭೆಯಲ್ಲಿನ ಪಾತ್ರದ ಬಗ್ಗೆ ಆರೋಪಿಸಿ ಅಂದಿನ ಗುಜರಾತ್ ಮುಖ್ಯಮಂತ್ರಿ ಮೋದಿ ವಿರುದ್ಧ Sanjiv Bhatt ಅಫಿಡೇವಿಟ್ ಸಲ್ಲಿಸಿದ್ದಕ್ಕಾಗಿ ಇಡೀ ವ್ಯವಸ್ಥೆ ಅವ್ರ ಮೇಲೆ ಮುಗಿಬಿದ್ದಿತ್ತು. ಸತ್ಯ ಹೇಳಿದ್ದನ್ನೇ ಸಂಚು ಅಂತ ಹೇಳಾಯ್ತು ಅನ್ನೋದೇ ಭಟ್ ಪ್ರಕರಣದಲ್ಲಿ ಆಘಾತಕಾರಿ ವಿಚಾರ. ಅವರನ್ನ ಸಿಲುಕಿಸಲಾಗಿರುವಂತಹ ಪ್ರಕರಣಗಳಾದ್ರೂ ಎಂಥವು? ಅತ್ಯಂತ ಕ್ಷುಲ್ಲಕ ಪ್ರಕರಣಗಳಂತಿವೆ ಅವು. ಯಾವ ಪ್ರಕರಣದಲ್ಲಿ ಅವ್ರ ಪರವಾಗಿ ಸರ್ಕಾರನೇ ವಾದ ಮಾಡಿತ್ತು, ಅದೇ ಪ್ರಕರಣದಲ್ಲಿ ಅವರನ್ನ ಅದೇ ಸರ್ಕಾರ ಜೈಲಿಗೆ ಹಾಕ್ತು. ಇಂಥ ಆರೋಪಗಳಲ್ಲಿ ಒಬ್ಬ ಇನ್ಸ್ಪೆಕ್ಟರ್ನನ್ನು ಶಿಕ್ಷೆ ಆಗದ ಹಾಗೆ ರಕ್ಷಿಸಿಕೊಳ್ಳುವಂಥ ಸರ್ಕಾರ, ಅದಕ್ಕಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧವಿರುವಂಥ ಸರ್ಕಾರ ಒಬ್ಬ ಹಿರಿಯ IPS ಅಧಿಕಾರಿ 6 ವರ್ಷ ಜೈಲಿನಲ್ಲಿ ಕೊಳೆಯುವಂತೆ ಮಾಡ್ತು. ಅದಕ್ಕೆ ಕಾರಣ ಗುಜರಾತ್ ಹತ್ಯಾಕಾಂಡದ ಬಗ್ಗೆ ಸರ್ಕಾರದೊಂದಿಗೆ ರಾಜಿ ಮಾಡ್ಕೊಳ್ಳದೆ ಸತ್ಯ ಹೇಳಿದ್ದು. ಆದ್ರೂ ಅವ್ರ ಜೈಲಿನಿಂದ ಹೊರಬರದಂತಹ ಸ್ಥಿತಿ ತಂದೊಡ್ಲಾಗಿದೆ. ಯಾಕಂದ್ರೆ ಅವ್ರು ಹೇಳಿದಂತಹ ಸತ್ಯಗಳನ್ನ ಅರಗಿಸಿಕೊಳ್ಳೋದಕ್ಕೆ ಅನೇಕರಿಗೆ ಆಗ್ಲಿಲ್ಲ. Sanjiv Bhatt ಅವರು ಜೈಲು ಸೇರಿ 6 ವರ್ಷಗಳೇ ಆಗಿವೆ. ಅದನ್ನ ನೆನೆಯುತ್ತಾ ಅವ್ರ ಪತ್ನಿ ಶ್ವೇತಾ ಭಟ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದಿರುವಂತಹ ಪೋಸ್ಟ್ ಮನ ಕಲಕುವಂತಿದೆ. ಮಾಡಿದ ಅಪರಾಧಕ್ಕಾಗಿ Sanjiv Bhatt ಜೈಲು ಸೇರಿ 2193 ದಿನಗಳಾಗಿವೆ ಅಂತ ಮೊನ್ನೆ ಸೆಪ್ಟೆಂಬರ್ 4ರಂದು ಬರೆದಂತಹ ಪೋಸ್ಟ್ನಲ್ಲಿ ಶ್ವೇತಾ ಅವರು ಹೇಳಿದ್ದಾರೆ. 2018ರ ಸೆಪ್ಟೆಂಬರ್ 5ರಂದು Sanjiv Bhatt ಜೈಲು ಪಾಲಾದ್ರು. ಅದು ಕುಟುಂಬದಿಂದ ಅವರನ್ನ ಕಿತ್ಕೊಂಡು ಹೋದಂತಹ ದಿನ ಅಂತ ದಾಖಲಿಸ್ತಾರೆ ಅವರ ಪತ್ನಿ. Sanjiv Bhatt ಸತ್ಯದ ಬಗ್ಗೆ ಸರ್ಕಾರ ಭಯಭೀತವಾಗಿ 6 ವರ್ಷಗಳಾದವು ಅಂತ ಹೇಳ್ತಾರೆ ಶ್ವೇತಾ ಭಟ್. ಈ ಸರ್ವಾಧಿಕಾರಿ ಆಡಳಿತದ ವಿರುದ್ಧ ನಿಲ್ಲೋದಿಕ್ಕೆ ಧೈರ್ಯ ಮಾಡಿದ ಅವರನ್ನ ಹತ್ತಿಕ್ಕೋದಿಕ್ಕೆ ಮತ್ತು ಮೌನವಾಗಿಸೋದಿಕ್ಕೆ ತೀವ್ರವಾದ ದಬ್ಬಾಳಿಕೆ ಮುಂದುವರೆದಿದೆ ಅಂತ ಬರೀತಾರೆ. ಆಘಾತಕಾರಿ ಮತ್ತು ಭಯಾನಕ ನಡೆಯಲ್ಲಿ ಸಂಜೀವ್ ಅವರನ್ನ ರಹಸ್ಯವಾಗಿ ಮತ್ತೊಂದು ಜೈಲಿಗೆ ಸ್ಥಳಾಂತರಿಸಲಾಗಿದ್ರ ಬಗ್ಗೆಯೂ ಕೂಡ ಅವರು ಹೇಳ್ತಾರೆ. ಇದು ಸಾಮಾನ್ಯವಾಗಿ ಮಾಡಲಾಗುವಂತಹ ಸ್ಥಳಾಂತರ ಅಲ್ಲ, ಇದು ಸಂಜೀವ್ ಜೀವ ಮತ್ತು ಸುರಕ್ಷತೆಯನ್ನು ಗಂಭೀರ ಅಪಾಯಕ್ಕೆ ಸಿಲುಕಿಸುವಂತಹ ಉದ್ದೇಶಪೂರ್ವಕ ಮತ್ತು ಲೆಕ್ಕಾಚಾರದ ಪ್ರಯತ್ನ ಅಂತ ಅವರು ಆರೋಪ ಮಾಡಿದ್ದಾರೆ. ಹತ್ತಿಕ್ಕುವಂತಹ ಪ್ರತಿಯೊಂದು ಕ್ರೂರ ಪ್ರಯತ್ನದ ಹೊರತಾಗಿನೂ ಸಂಜೀವ್ ತಲೆಬಾಗದೆ ಸಂಕಲ್ಪವನ್ನ ಮುರಿಯದೆ ನಿಂತಿದ್ದಾರೆ ಅಂತ ಶ್ವೇತಾ ಹೇಳಿದ್ದಾರೆ. ಸಂಜೀವ್ ಜೈಲಿನಲ್ಲೇ 6 ವರ್ಷಗಳನ್ನ ಪೂರ್ಣಗೊಳಿಸ್ತಾ ಇರುವಾಗ ನಾವು ಕಠಿಣ ಸಂಕಲ್ಪದೊಂದಿಗೆ ನಿಲ್ಲಬೇಕಾಗಿದೆ, ಇನ್ನು ಮುಂದೆ ಮೌನವಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅವರನ್ನ ಮಾತ್ರ ಅಲ್ಲದೆ ನಮ್ಮ ಪ್ರಜಾಪ್ರಭುತ್ವದ ಆತ್ಮವನ್ನ ರಕ್ಷಿಸಲು ಸಂಜೀವ್ ಅವರ ಹೋರಾಟ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸ್ಪಷ್ಟವಾದ ಕರೆಯಾಗಿದೆ ಅಂತ ದೃಢತೆಯಿಂದ ಶ್ವೇತಾ ಅವರು ಹೇಳಿದ್ದಾರೆ. ನ್ಯಾಯಕ್ಕಾಗಿ ತಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಬರೆದುಕೊಂಡಿದ್ದಾರೆ ಶ್ವೇತಾ ಅವರು. Sanjiv Bhatt ಅವ್ರ ಮಕ್ಕಳು ಆಕಾಶ್ ಮತ್ತು ಶಂತನು ಕೂಡ ತಂದೆಯನ್ನ ನೆನೆಯುತ್ತಾ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಭಾವನೆಯನ್ನ ಹಂಚ್ಕೊಳ್ತಲೇ ಇರ್ತಾರೆ. ಸಂಜೀವ್ ಅವರ ಕಳೆದ ಹುಟ್ಟುಹಬ್ಬದ ಸಂದರ್ಭದಲ್ಲಿಯೂ ನಾವು ನಿಮ್ಮ ಬಗ್ಗೆ ಎಷ್ಟು ಹೆಮ್ಮೆ ಪಡ್ತೀವಿ ಅನ್ನೋದನ್ನ ಪದಗಳಲ್ಲಿ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಬರೆದಿದ್ರು. ನಿಮ್ಮ ಧೈರ್ಯ, ಶಕ್ತಿ ಮತ್ತು ಸಂಕಲ್ಪ ನಮ್ಮನ್ನ ಮಾತ್ರ ಅಲ್ಲ, ಪ್ರಪಂಚದೆಲ್ಲೆಡೆಯ ಹತ್ತಾರು ಸಾವಿರ ಜನರನ್ನ ಪ್ರೇರೇಪಿಸುತ್ತೆ ಅಂತ ಹೇಳಿದ್ರು. ಇಷ್ಟು ವರ್ಷಗಳ ಕಠಿಣ ಸಂದರ್ಭವನ್ನ ನೆನಪಿಸಿಕೊಂಡಿರುವ ಅವರು, ಆದ್ರೆ ನೀವು ಯಾವಾಗ್ಲೂ ಹೇಳೋ ಹಾಗೆ ಯಾವುದು ನಮ್ಮನ್ನ ಸೋಲ್ಸೋದಿಲ್ಲ, ಅದು ನಮ್ಮನ್ನ ಬಲಪಡಿಸುತ್ತೆ ಅಂತ ಬರೆದಿದ್ದಾರೆ.
ಇದು ಕಷ್ಟದ ಕಾಲ, ಆದ್ರೆ ಈ ಕ್ರೂರ ಆಡಳಿತದ ಕೈಯಲ್ಲಿ ನಾವು ಕಳ್ಕೊಂಡಂಥ ಸಮಯವನ್ನ ಮತ್ತೆ ತುಂಬಿಕೊಳ್ತೀವಿ ಅನ್ನುವಂಥ ಭರವಸೆ ನಮಗಿದೆ ಅಂತ ಅವರಿಬ್ರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಫಾದರ್ಸ್ ಡೇ ಸಂದರ್ಭದಲ್ಲಿಯೂ ಕೂಡ ತಂದೆಯ ನೆನಪನ್ನ ಮಾಡಿಕೊಂಡು ಭಾವುಕ ಪೋಸ್ಟ್ ಅನ್ನ ಹಾಕಿದ್ರು. ನಮ್ಮ ಸಂತೋಷದ ದಿನಗಳಲ್ಲಿ ನಮ್ಮ ಪಕ್ಕದಲ್ಲಿದ್ದೀರಿ, ನಮ್ಮ ದುಃಖದ ಸಮಯದಲ್ಲಿ ಕೈ ಹಿಡಿದು ನಡೆಸಿದ್ದೀರಿ. ನೀವು ನಮ್ಮ ಜೀವನದ ಶಕ್ತಿ, ನಮ್ಮ ಮೂಲಾಧಾರ, ನಮ್ಮ ಧ್ರುವತಾರೆ. ಎಂಥ ಕಷ್ಟದ ಗಳಿಗೆಯಲ್ಲೂ ಮುಖದಲ್ಲಿ ನಗು ತಂದ್ಕೊಳ್ಳೋದಿಕ್ಕೆ ಮತ್ತು ಯೋಧನಂತೆ ನಿಲ್ಲೋದಿಕ್ಕೆ ನಾವು ಶಕ್ತಿ ಮತ್ತು ಧೈರ್ಯವನ್ನು ಪಡೆದಿರೋದು ನಿಮ್ಮಿಂದ. ನೀವು ನಮ್ಮ ಕಟು ವಿಮರ್ಶಕ, ನಮ್ಮ ಪ್ರಬಲ ಬೆಂಬಲಿಗ, ನಮ್ಮ ಇವತ್ತಿನ ಎಲ್ಲದರ ಶ್ರೇಯಸ್ಸು ನಿಮಗೇ ಸೇರಿದ್ದು ಅಂತ ಬರೆದಿದ್ರು. ಈ ನಡುವೆ ತಮ್ಮ ತಂದೆಯ ರಕ್ಷಣೆಗೆ ಯಾರಂದ್ರೆ ಯಾರೂ ಇಲ್ಲದ ತಾವು ಅಸಹಾಯಕರಾಗಿರುವಂತಹ ಕಟು ವಾಸ್ತವದ ಬಗ್ಗೆನೂ ಅವರಿಬ್ಬರಿಗೂ ಅರಿವಿದೆ. ಹಿಂದೊಮ್ಮೆ ಬರ್ಕೊಂಡಿದ್ದಂಥ ಪೋಸ್ಟ್ನಲ್ಲಿ ಅವರಿಬ್ರು ಈ ಕಟು ಸತ್ಯವನ್ನು ಒಪ್ಪಿಕೊಳ್ಳತ್ಲೆ ತಂದೆಯ ಹೋರಾಟದಲ್ಲಿ ಸತತ ಜೊತೆಗಿರುವಂತಹ ಮಾತುಗಳನ್ನ ಆಡಿದ್ರು. ಹೇಗೆ ತಮ್ಮ ತಂದೆಯ ವಿರುದ್ಧ ಅನ್ಯಾಯ ನಡೆದು ಹೋಯ್ತು ಅನ್ನೋದನ್ನ ಬರ್ಕೊಂಡಿದ್ರು. ಈ ಸರ್ಕಾರದಿಂದ ಬುಡಮೇಲಾಗಿರುವಂತಹ ನ್ಯಾಯ ವ್ಯವಸ್ಥೆ ಹೇಗೆ ವಿಚಾರಣೆ ಪ್ರಾರಂಭಿಸೋ ಮೊದಲೇ ತೀರ್ಮಾನ ಮಾಡಿತ್ತು, ಸರಿಯಾದ ಪ್ರಕ್ರಿಯೆಯನ್ನ ಕೋರ್ಟ್ ಹೇಗೆ ನಿರ್ಲಕ್ಷ್ಯ ಮಾಡಿತು, ಹೇಗೆ ಸಾಕ್ಷ್ಯಗಳನ್ನ ಕಡೆಗಣಿಸಲಾಯಿತು ಮತ್ತು ಪ್ರತಿವಾದದ ಸಾಕ್ಷಿಗಳನ್ನ ಪ್ರಸ್ತುತಪಡಿಸುವಂತ ಅವಕಾಶವನ್ನ ನಿರಾಕರಿಸಲಾಯಿತು ಅನ್ನೋದನ್ನ ಭಟ್ ಮಕ್ಕಳು ನೆನಪಿಸಿಕೊಂಡಿದ್ರು. ರಾಜಕೀಯ ಜೋಡಿಯನ್ನ ರಕ್ಷಿಸೋದಿಕ್ಕೋಸ್ಕರ ಮತ್ತು ತಂದೆಯ ಧ್ವನಿಯನ್ನ ಅಡಗಿಸೋದಿಕ್ಕೆ ನ್ಯಾಯ ವ್ಯವಸ್ಥೆಯ ಸಂಪೂರ್ಣ ಅಣಕ ನಡೆದು ಹೋದದ್ದನ್ನ ಹೇಳ್ಕೊಂಡಿದ್ರು. ತಂದೆಯವರನ್ನ ಮೌನವಾಗಿಸೋದಿಕ್ಕೆ ಸರ್ಕಾರದ ಪ್ರಯತ್ನ ಇನ್ನೂ ನಡೆದೇ ಇರೋದು ಅವ್ರಿಗೆ ತಿಳಿದಿತ್ತು. ನಾವು ಹೋರಾಡ್ತೇವೆ, ನಾವು ವಿರೋಧಿಸ್ತೇವೆ, ನಾವು ಜಯಿಸ್ತೇವೆ ಅನ್ನುವಂಥ ಅವ್ರ ತಂದೆಯ ದೃಢ ನುಡಿನೇ ಮಕ್ಕಳಿಬ್ಬರ ದೃಢ ನುಡಿಯೂ ಆಗಿದೆ. ನಿಜ, ವಿರೋಧಿಸೋದು, ಹೋರಾಡೋದು ಮತ್ತು ಗೆಲ್ಲುವುದು. ಗೆಲ್ಲುವಂತ ಭರವಸೆ ಮಾತ್ರನೇ ಈ ಯಾತನೆಯ ದಿನಗಳಲ್ಲೂ ಭಟ್ ಅವರನ್ನ ಅವರ ಕುಟುಂಬವನ್ನ ಮುನ್ನಡೆಸ್ತಾ ಇದೆ ಅಂತ ಮಾತ್ರ ನಾವು ನಂಬಬಹುದು. ಆದ್ರೆ ನಿಜವಾಗಿಯೂ ಕರುಳು ಚುರ್ರೆನ್ನುವಂಥ ಸಂಗತಿ ಏನಂದ್ರೆ, ಸತ್ಯ ಹೇಳಿದಕ್ಕಾಗಿ ಇಷ್ಟು ದೊಡ್ಡ ಬೆಲೆ ತೆರಬೇಕಾದಂಥ ಕಾಲ ಬಂದು ಬಿಟ್ಟಿದೆಯಲ್ಲ ಈ ದೇಶದಲ್ಲಿ ಅನ್ನೋದು. ಸತ್ಯ, ನ್ಯಾಯ, ಮಾನವೀಯತೆಗೆ ಮಿಡಿಯುವಂಥ ಪ್ರತಿಯೊಂದು ಮನಸ್ಸು ಕೂಡ Sanjiv Bhatt ಹಾಗೂ ಅವರ ಕುಟುಂಬದ ಜೊತೆಗೆ ನಿಲ್ಲಲೇಬೇಕಾಗಿದೆ. ಅವರ ಈ ಮಹಾ ಹೋರಾಟದಲ್ಲಿ ಅವರು ಯಾವತ್ತೂ ಏಕಾಂಗಿ ಅಲ್ಲ ಅನ್ನೋದು ಅವರಿಗೆ ಹಾಗೂ ಅವ್ರ ಕುಟುಂಬಕ್ಕೆ ಹೇಳಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.